ನಮಸ್ತೆ. Sri Paramjyothi ಭಗವತಿ ಭಗವಾನರ ಪವಾಡ. ಇಂದಿನ ಪವಾಡದಲ್ಲಿ ಎರ್ನಾಕುಲಂನ ಶ್ರೀನಾ ಮೂತ್ತುಕುನ್ನಂ ಅವರು ತಮ್ಮ ಅನುಭವವನ್ನು ಹೀಗೆ ಹಂಚಿಕೊಂಡಿದ್ದಾರೆ. ನನ್ನ ಅತ್ಯಂತ ಪ್ರೀತಿಯ Sri Paramjyothi ಭಗವತಿ ಭಗವಾನರು ತಮ್ಮ ಅಪಾರ ಕೃಪೆಯಿಂದ ನನ್ನನ್ನು ಆಶೀರ್ವದಿಸಿ ನನ್ನ ಮನೆಯಲ್ಲಿ ದೇವರ ಉಪಸ್ಥಿತಿಯನ್ನು ಭೌತಿಕವಾಗಿ ಅನುಭವಿಸುವ ಭಾಗ್ಯ ನೀಡಲಿ ಎಂಬುದು ಸದಾ ನನ್ನ ಬಯಕೆ ಮತ್ತು ಪ್ರಾರ್ಥನೆಯೂ ಆಗಿತ್ತು. ಕೆಲವು ದಿನಗಳ ಹಿಂದೆ ಭಗವತ್ ಸಾಕ್ಷಾತ್ಕಾರ ಪ್ರಕ್ರಿಯೆಯಲ್ಲಿ ನಾನು ಹಣ್ಣುಗಳನ್ನು ಪ್ರಸಾದವಾಗಿ ಇಟ್ಟಿದ್ದೆ. ಪ್ರಕ್ರಿಯೆ ಮುಗಿದ ನಂತರ ನಾನು ಪೂಜಾ ಕೊಠಡಿಯನ್ನು ಬಿಟ್ಟು ಮನೆಯ ಕೆಲಸಗಳಲ್ಲಿ ತೊಡಗಿಕೊಂಡೆ. ರಾತ್ರಿ ಮಲಗುವ ಮೊದಲು ಪ್ರಾರ್ಥನೆಗಾಗಿ ಪೂಜಾ ಕೊಠಡಿಗೆ ಹೋದಾಗ ನನ್ನ ಆಶ್ಚರ್ಯಕ್ಕೂ ಆನಂದಕ್ಕೂ ಪಾರವೇ ಇರಲಿಲ್ಲ. Sri Paramjyothi ಭಗವತಿ ಭಗವಾನರು ಸ್ವತಃ ಒಂದು ಸೇಬಿನ ಹಣ್ಣನ್ನು ಕಚ್ಚಿ ತಿಂದಿರುವುದನ್ನು ಕಂಡೆ. ಸ್ನೇಹ ಪ್ರದಾತ, ಅನುಗ್ರಹ ಪ್ರದಾತ ಪರಂಜ್ಯೋತಿ ಭಗವತಿ ಭಗವಾನರಿಗೆ ಹೃತ್ಪೂರ್ವಕ ಧನ್ಯವಾದಗಳು.